ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ 8ನೇ ತರಗತಿಯ ಭಾಗ 2, 8ನೇ ತರಗತಿಯಲ್ಲಿ ಬರುವ ಪ್ರಮುಖ ಪದಗಳ ಬಗ್ಗೆ ಚರ್ಚೆ ಮಾಡೋಣ. ಯಾರು ನನ್ನ ಹಿಂದಿನ ವಿಡಿಯೋ ನೋಡಿಲ್ಲ, ದಯವಿಟ್ಟು ನೋಡಿ, ಯಾಕಂದರೆ ಅದರಲ್ಲಿ ಪ್ರಮುಖ ಪದಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಎಕ್ಸಾಮಲ್ಲಿ ಸರ್ಕಾರಿ ಪುಸ್ತಕಗಳಿಂದ ಕ್ವಶನ್ ಡೈರೆಕ್ಟ್ ಕೇಳ್ತಾನೆ, ಆದ್ದರಿಂದ ಹಿಂದಿನ ಕ್ಲಾಸನ್ನು ಎಲ್ಲರೂ ನೋಡಿ. ಮೊದಲನೇದಾಗಿ ಇಳೆ. ಇಳೆ ಪದದ ಅರ್ಥ ಅಂತ ಕೇಳಿದರೆ ಭೂಮಿ. ನೋಡ್ರಿ, ಭೂಮಿಗೆ ಪೃಥ್ವಿ ಅಂತ ಅಂತಾರೆ, ಇಳೆ ಅಂತ ಅಂತಾರೆ, ಅವನಿ ಅಂತಲೂ ಕರೀತಾರೆ, ನೆನಪಿರಲಿ. ಅದೇ ರೀತಿ ಕಾನನ. ಕಾನನ ಅಂತ ಕೇಳಿದರೆ ವನ, ಕಾಡು. ಕಾನನ ಪದಾರ್ಥ ವನ, ಕಾಡು. ನಂತರ ತರ್ಕ. ತರ್ಕ ಅಂತ ಕೇಳಿದರೆ ವಾದ. ತರ್ಕ ಮಾಡೋದು ಅಂತಾರಲ್ಲ, ವಾದ ಮಾಡೋದು. ತರ್ಕ ಅಂದರೆ ವಾದ. ತಿರುಪೆ ಅಂತ ಕೇಳಿದರೆ ಭಿಕ್ಷೆ. ತಿರುಪೆ ಅಂತ ಕೇಳಿದರೆ ಭಿಕ್ಷೆ. ನಂತರ ಪರಮೋಚ್ಚ ಅಂತ ಕೇಳಿದರೆ ಅತ್ಯುನ್ನತ. ಪರಮೋಚ್ಚ ಅಂತ ಕೇಳಿದರೆ ಅತ್ಯುನ್ನತ. ಅದೇ ರೀತಿ ಮೆಟ್ರಿಕ್ಯುಲೇಷನ್ ಅಂತ ಕೇಳಿದರೆ 10ನೇ ತರಗತಿಗೆ ಸಮಾನ ಓದು. ಮೆಟ್ರಿಕ್ಯುಲೇಷನ್ ಅಂತ ಕೇಳಿದರೆ 10ನೇ ತರಗತಿಗೆ ಸಮಾನ ಓದು. ನಂತರ ಮೇಧಾವಿ. ಮೇಧಾವಿ ಅಂತ ಕೇಳಿದರೆ ಬುದ್ಧಿವಂತ. ಮೇಧಾವಿ ಅಂತ ಕೇಳಿದರೆ ಬುದ್ಧಿವಂತ. ವನ ಅಂತ ಕೇಳಿದರೆ ಕಾಡು. ನೋಡ್ರಿ, ಕಾನನ ಅಂದ್ರೆ ಕೂಡ ಕಾಡು, ವನ ಅಂತ ಕೇಳಿದ್ರು ಕಾಡು, ನೆನಪಿರಲಿ. ವಿಕಸನ ಅಂತ ಕೇಳಿದರೆ ಹಿಗ್ಗುವಿಕೆ ಅಥವಾ ಅರಳುವಿಕೆ. ವಿಕಸನ ಅಂತ ಕೇಳಿದರೆ ಹಿಗ್ಗುವಿಕೆ, ಅರಳುವಿಕೆ ಅಥವಾ ದೊಡ್ಡಾಗುವಿಕೆ. ದೊಡ್ಡಾಗುವಿಕೆ ನೆನಪಿರಲಿ. ಸಂಭಾವನೆ ಅಂತ ಕೇಳಿದರೆ ಗೌರವಧನ. ಸಂಭಾವನೆ ಅಂತ ಕೇಳಿದರೆ ಗೌರವಧನ. ಸುಮ ಅಂತ ಕೇಳಿದರೆ ಹೂವು. ಸುಮ ಅಂತ ಪದಾರ್ಥ ಹೂವು. ಇಷ್ಟೆಲ್ಲ ಪದಗಳು ನೀವು ನೆನಪಿರಬೇಕು. ನಂತರ ಐಸಿರಿ ಅಂತ ಕೇಳಿದರೆ ಐಶ್ವರ್ಯ, ಸಂಪತ್ತು. ಐಸಿರಿ ಪದಾರ್ಥ ಐಶ್ವರ್ಯ, ಸಂಪತ್ತು. ಕುತೂಹಲ ಅಂತ ಕೇಳಿದರೆ ಅನುಭವಿಸಿ ತಿಳಿದುಕೊಳ್ಳುವ ಹಂಬಲ. ಕುತೂಹಲ ಅಂತ ಕೇಳಿದರೆ ಅನುಭವಿಸಿ ತಿಳಿದುಕೊಳ್ಳುವ ಹಂಬಲ, ನೆನಪಿರಲಿ. ನಂತರ ಆಶ್ಚರ್ಯ ಅಂತ ಕೇಳಿದರೆ ಉತ್ಸುಕತೆ. ಆಶ್ಚರ್ಯ ಅಂತ ಕೇಳಿದರೆ ಉತ್ಸುಕತೆ. ಕೊಪ್ಪರಿಗೆ ಅಂತ ಕೇಳಿದರೆ ಕಡಾಯಿ. ಕೊಪ್ಪರಿಗೆ ಅಂತ ಕೇಳಿದರೆ ಕಡಾಯಿ. ಗುಮ್ಮಾಗಿ ಅಂದರೆ ಸುಮ್ಮನೆ. ಗುಮ್ಮಾಗಿ ಅಂತ ಕೇಳಿದರೆ ಸುಮ್ಮನೆ, ಯಾರ ಬಳಿಯಲ್ಲಿ ಮಾತನಾಡದೆ ಇರುವುದು. ಗುಮ್ಮಾಗಿ ಅಂದರೆ ಸುಮ್ಮನೆ, ಯಾರ ಬಳಿಯಲ್ಲಿ ಮಾತನಾಡದೆ ಇರುವುದು, ನೆನಪಿರಲಿ. ಗೋಸಾಯಿ, ಈ ಪದನಂತೂ ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಕೇಳಿದ. ಗೋಸಾಯಿ ಅಂದರೆ ಸನ್ಯಾಸಿ. ನಿಮಗೆ ಡೌಟ್ ಇದ್ದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿರಿ. ಗೋಸಾಯಿ ಅಂತ ಕೇಳಿದರೆ ಸನ್ಯಾಸಿ.
ಗೋಸಾಯಿ, ಸನ್ಯಾಸಿ, ಬೈರಾಗಿ. ತಿಕ್ಕಲು ಅಂತ ಕೇಳಿದರೆ ಬುದ್ಧಿಭ್ರಮಣ. ತಿಕ್ಕಲು ಅಂತ ಕೇಳಿದರೆ ಬುದ್ಧಿಭ್ರಮಣ ಅಥವಾ ಹುಚ್ಚ. ತಿಕ್ಕಲು ಅಂತ ಕೇಳಿದರೆ ಬುದ್ಧಿಭ್ರಮಣ, ಹುಚ್ಚ. ದಾದೇರು ಅಂತ ಕೇಳಿದರೆ ಸೇವಕಿಯರು. ದಾದೇರು ಅಂತ ಕೇಳಿದರೆ ಸೇವಕಿಯರು. ದೆರ್ಸು ಅಂತ ಕೇಳಿದರೆ ವಸ್ತ್ರ ಅಥವಾ ಬಟ್ಟೆ. ಮೊಗೆ ಅಂತ ಕೇಳಿದರೆ ಬೊಗಸೆ ತುಂಬು. ಮೊಗೆ ಅಂತ ಕೇಳಿದರೆ ಬೊಗಸೆ ತುಂಬು. ಮೋರಿ ಅಂತ ಕೇಳಿದರೆ ಚರಂಡಿ. ಮೋರಿ ಅಂತ ಕೇಳಿದರೆ ಚರಂಡಿ ಅಥವಾ ಗಟಾರ. ಚರಂಡಿ ಅಥವಾ ಗಟಾರ ಮೋರಿ ಅಂತ ಕೇಳಿದರೆ. ಯಥಾಸ್ಥಿತಿ ಅಂತ ಕೇಳಿದರೆ ಮೊದಲು ಇದ್ದ ರೀತಿ. ಯಥಾಸ್ಥಿತಿ ಅಂತ ಕೇಳಿದರೆ ಮೊದಲು ಇದ್ದ ರೀತಿ. ಸಂಭ್ರಮ ಅಂತ ಕೇಳಿದರೆ ಸಂತೋಷ. ನೋಡ್ರಿ, ಸಂಭ್ರಮ ಅಂತ ಅಂದರೆ ಸಂತೋಷ. ಸ್ವರಹೊನ್ನೆ ಅಂತ ಕೇಳಿದರೆ ಒಂದು ಜಾತಿಯ ಹೂವಿನ ಮರ. ಸ್ವರಹೊನ್ನೆ ಅಂತ ಕೇಳಿದರೆ ಒಂದು ಜಾತಿಯ ಹೂವಿನ ಮರ ಅಥವಾ ಪನ್ನಾಗ. ಸ್ವರಹೊನ್ನೆ ಪದ ನೆನಪಿರಲಿ, ಒಂದು ಜಾತಿಯ ಹೂವಿನ ಮರ ಅಥವಾ ಪೊನ್ನಾಗ. ನಂತರ ಅಣ್ಮೆ. ಅಣ್ಮೆ ಅಂತ ಕೇಳಿದರೆ ಒಡೆಯ, ಸ್ವಾಮಿ. ಆಣ್ಮೆ ಅಂತ ಕೇಳಿದರೆ ಒಡೆಯ ಅಥವಾ ಸ್ವಾಮಿ. ಆಶೀಸು ಅಂತ ಕೇಳಿದರೆ ಬಯಸು. ಆಶೀಸು ಪದದ ಅರ್ಥ ಬಯಸು. ಉದ್ಗಾತ್ರ ಅಂತ ಕೇಳಿದರೆ ಋತ್ವಿಜ, ಇಂಥ ಪದಗಳನ್ನು ಕೇಳ್ತಾನೆ. ಉದ್ಗಾತ್ರ ಅಂದರೆ ಋತ್ವಿಜ, ನೆನಪಿರಲಿ. ಯಜ್ಞದಲ್ಲಿ ಸಾಗೋ ಗಾನವನ್ನು ಹಾಡುವವನು. ಯಜ್ಞದಲ್ಲಿ ಸಾಮಗಾನವನ್ನು ಹಾಡುವವನು ಉದ್ಗಾತ್ರಿ ಅಂತ ಕರೀತಾರೆ, ನೆನಪಿರಲಿ. ಎನಿತು ಅಂತ ಕೇಳಿದರೆ ಎಷ್ಟು. ಎನಿತು ಅಂತ ಕೇಳಿದರೆ ಎಷ್ಟು. ಎಸಗಲಿ ಅಂತ ಕೇಳಿದರೆ ಆಶೀರ್ವದಿಸಲಿ. ಎಸಗಲಿ ಅಂತ ಕೇಳಿದರೆ ಆಶೀರ್ವದಿಸಲಿ. ಕವಿ ಅಂತ ಕೇಳಿದರೆ ಆವರಿಸು. ನೋಡ್ರಿ, ಕವಿ ಪದಾರ್ಥ ಇಂಪಾರ್ಟೆಂಟ್, ಯಾಕಂದರೆ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಕವಿ ಅಂದರೆ ಆವರಿಸು ಅಥವಾ ಮುತ್ತು. ನೋಡ್ರಿ, ಕವಿ ಅಂದರೆ ಆವರಿಸು ಅಥವಾ ಮುತ್ತು. ಕಾನನ ಪದಾರ್ಥ ಕಾಡು, ಅರಣ್ಯ, ನೆನಪಿರಲಿ. ಕಾನನ ಪದಾರ್ಥ ಕಾಡು, ಅರಣ್ಯ. ಚೇತನ ಅಂದರೆ ಶಕ್ತಿ. ಚೇತನ ಅಂದರೆ ಶಕ್ತಿ ಅಥವಾ ಚೈತನ್ಯ. ತರಗು ಅಂದರೆ ಕುಂದುವಿಕೆ. ತರಗು ಅಂತ ಕೇಳಿದರೆ ಕುಂದುವಿಕೆ, ನೆನಪಿರಲಿ. ತರಗು ಅಂತ ಕೇಳಿದರೆ ಕುಂದುವಿಕೆ. ಇರುಳು ಅಂತ ಕೇಳಿದರೆ ರಾತ್ರಿ. ಇರುಳು ಅಂತ ಕೇಳಿದರೆ ರಾತ್ರಿ. ನಂತರ ತುಡುಕಿ ಅಂತ ಕೇಳಿದರೆ ಕಸಿದುಕೊಂಡು. ತುಡುಗು ಮಾಡೋದು ಅಂತೀವಲ್ಲ ನಾವು, ತುಡುಕಿ ಅಂದರೆ ಕಸಿದುಕೊಂಡು, ಕಿತ್ತುಕೊಳ್ಳು. ತೊಳಲು ಅಂದರೆ ಚಿಂತೆ ಮಾಡು. ತೊಳಲು ಪದದ ಅರ್ಥ ಚಿಂತೆ ಮಾಡು ಅಥವಾ ಶ್ರಮಪಡು. ಪರಿಪಾಲಿಸು ಅಂತ ಕೇಳಿದರೆ ರಕ್ಷಣೆ ಮಾಡು, ಕಾಪಾಡು. ನಂತರ ಬೇಹು ಪದದ ಅರ್ಥ ಗುಪ್ತಾಚಾರ. ಇದನ್ನಂತೂ ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಬೇಹು ಅಂದರೆ ಗುಪ್ತಾಚಾರ. ಮಂಕು ಅಂತ ಕೇಳಿದರೆ ಭ್ರಾಂತಿ. ಮಂಕು ಪದಾರ್ಥ ಭ್ರಾಂತಿ. ವಿನೋದ ಅಂತ ಕೇಳಿದರೆ ಹಾಸ್ಯ. ವಿನೋದ ಅಂತ ಕೇಳಿದರೆ ಹಾಸ್ಯ.
ನಂತರ ವೃಂದ ಅಂತ ಕೇಳಿದರೆ ಸಮೂಹ, ವೃಂದ ಅಂತ ಕೇಳಿದರೆ ಸಮೂಹ ಅಥವಾ ಗುಂಪು. ಸಂದೇಹ ಅಂತ ಕೇಳಿದರೆ ಅನುಮಾನ, ಸಂದೇಹ ಅಂತ ಕೇಳಿದರೆ ಅನುಮಾನ. ಸತಿ ಅಂದರೆ ಹೆಂಡತಿ. ನೋಡ್ರಿ, ಸತಿ ಅಂದರೆ ಹೆಂಡತಿ. ಸಲಹು ಅಂತ ಕೇಳಿದರೆ ಕಾಪಾಡು. ಸುತೆ ಅಂದರೆ ಮಗಳು. ನೋಡ್ರಿ, ಸುತೆ ಅಂದರೆ ಮಗಳು. ಹವನ ಅಂತ ಕೇಳಿದರೆ ಹೋಮ, ಯಜ್ಞ. ಹವನ ಮಾಡೋದಂತಾರಲ್ಲ, ಹೋಮ, ಯಜ್ಞ. ಹಸುಳೆ ಅಂತ ಕೇಳಿದರೆ ಮಗು. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಹಸುಳೆ ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಹಸುಳೆ FD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಇಷ್ಟೆಲ್ಲ ಪದಗಳನ್ನು 8ನೇ ತರಗತಿಯ ಭಾಗದಲ್ಲಿ ಪ್ರಮುಖವಾಗಿ ತಿಳಿದಿರಲೇಬೇಕು. ಯಾಕಂದರೆ ಗೌರ್ಮೆಂಟ್ ಪುಸ್ತಕದಿಂದ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ ಎಕ್ಸಾಮಲ್ಲಿ. ಆದ್ದರಿಂದ ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ತರಗತಿಗಳು ಯಾರು ನೋಡಿಲ್ಲ, ಎಲ್ಲ ತರಗತಿಗಳನ್ನು ನೋಡಿ, ನಿಮಗೆಲ್ಲ ಪರೀಕ್ಷೆಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ಯಾರು ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ Telegram channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.